ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ದತ್ತ ಸ್ವಾತಂತ್ರ್ಯ ಸಂಧಿ ಹದಿನಾರನೇ ಸಂಧಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಇವರು ಬಂದಿದ್ದಾರೆ. ತಮ್ಮ ಹೆಸರು ಜೋರಾಗಿ ಹೇಳಿ ಅಮ್ಮ.
ಸುಪರ್ಣಾ ವೆಂಕಟೇಶ್.
ಸುಪರ್ಣಾ ವೆಂಕಟೇಶ್, ಒಳ್ಳೆಯದು. ಎಲ್ಲಿಂದ ಬಂದಿದ್ದೀರಮ್ಮ ತಾವು?
ನಾವು ಚಿಕ್ಕಬಾಣಾವರದಿಂದ, ಬೆಂಗಳೂರು ಚಿಕ್ಕಬಾಣಾವರದಿಂದ.
ಚಿಕ್ ಹೌದಾ? ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಸಾನುರಾಗದಿಂದ ಹರಿಯ ತಾನೇ ಸೇವೆ ಮಾಡುತ್ತಿಹಳು, ಏನು ಧನ್ಯಳೋ ಲಕುಮಿ ಎಂಥ ಮಾನ್ಯಳೋ. ತಮಗೆ ಪ್ರಶ್ನೆಯನ್ನು ಕೇಳಲ? ಶುರು ಮಾಡಲ?
ಕೇಳಿ ಮೇಡಮ್, ಕೇಳಿ, ಶುರು ಮಾಡಿ.
ಕೇಳಲ? ರೆಡಿ ಇದ್ದೀರಿ?
ರೆಡಿ ಇದ್ದೀನಿ ಮೇಡಮ್.
ಓಕೆ. ಹ್ಞೂ. ಹರಿಕಥಾಮೃತ ಸಾರವನ್ನು ಅಜ್ಞಾನಿಗಳ ಕೈಯಲ್ಲಿ ಕೊಟ್ಟರೆ ಏನು ಮಾಡಿದಂತಾಗುತ್ತದೆ? ಅಜ್ಞಾನಿಗಳ ಕೈಯಲ್ಲಿ ಕೊಟ್ಟರೆ ಏನು ಮಾಡಿದಂತಾಗುತ್ತದೆ?
ಮಂಗನ ಕೈಯಲ್ಲಿ, ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತ ಆಗುತ್ತದೆ.
ಇನ್ನು ಸ್ವಲ್ಪ ಜೋರಾಗಿ.
ಮಾ ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗುತ್ತದೆ.
ಸರಿಯಾದ ಉತ್ತರ, ಚಪ್ಪಾಳೆ. ಮರ್ಕಟನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗುತ್ತದೆ ಅಂತ ಹೇಳಿದರೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ. ಹ್ಮ್ ಹ್ಮ್ ದ್ರವ್ಯ ಭ್ರಮೆ ಯಾವುದು?
ಸರಿ ಮೇಡಮ್.
ದ್ರವ್ಯ ಭ್ರಮೆ ಯಾವುದು?
ಪಂಚಭೂತಗಳಿಂದಾದ ದೇಹಾಭಿಮಾನವೇ ದ್ರವ್ಯಾಭಿಮಾನವಾಗುತ್ತದೆ.
ಇನ್ನು ಸ್ವಲ್ಪ ಚೆನ್ನಾಗಿ ಆರಾಮಾಗಿ ಹೇಳಿ. ಪಂಚ
ಪಂಚಭೂತಗಳಿಂದಾದ ಈ ದೇಹಾಭಿಮಾನವೇ ದ್ರವ್ಯಭ್ರಮೆ,
ಹಾ ನಿಜವಾದ ಉತ್ತರವನ್ನು ಹೇಳಿದರೆ ಸರಿಯಾಗಿದೆ. ಅಂದರೆ ಪಂಚಭೂತಾತ್ಮಕವಾದ ಈ ದೇಹದ ಅಭಿಮಾನ ಯಾರಿಗಿರುತ್ತೋ ಅದು ಏನಂತಾರೆ? ದ್ರವ್ಯ ಭ್ರಮೆ ಅಂತ ಹೇಳ್ತಾರೆ.
ದ್ರವ್ಯಭ್ರಮೆ.
ಸರಿಯಾಗಿ ಹೇಳಿದಿರಿ. ಇನ್ನು ಮೂರನೇ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ. ನಾವು ಯಾರ ಆಳಾಳೆಂದು ಹೇಳುತ್ತಾ ಭೂಮಿಯಲ್ಲಿ ಸಂಚರಿಸಬೇಕು?
ಲಕ್ಷ್ಮೀ ಪ ಲಕುಮೀಪತಿ ನಿಲಯನ ಆಳಾಳೆಂದು ಹೇಳುತ್ತಾ ಭೂಮಿಯಲ್ಲಿ ಸಂಚರಿಸಬೇಕು.
ಹಾ ಹಾ ಸಂಚರಿಸಬೇಕು. ಉತ್ತರ ಸರಿಯಾಗಿದೆ.
ಉತ್ತರ ಇನ್ನೊಂದ್ಸಲ.
ಲಕುಮಿ ನಿಲಯನ ಲಕುಮಿ ನಿಲಯನ ಆಳಾಳೆಂದು ನಾವು ತಿರುಗಬೇಕು ಅಲ್ವಾ ಭೂಮಿಯಲ್ಲಿ ಅಂತ ಹೇಳಿದರೆ.
ನಿಲಯನ ಆಳಾಳೆಂದು ತಿರುಗಬೇಕು, ಸಂಚರಿಸ.
ಎಲ್ಲ ಪ್ರಶ್ನೆಗಳಿಗೆ ಆನಂದವಾಗಿ ಚೆನ್ನಾಗಿ ನೀವು ಉತ್ತರವನ್ನು ಹೇಳ್ತಾ ಇದ್ದೀರಿ. ಏನಂದ್ರೆ ತಾವು ಏನು ಹರ ಹರಿಕಥಾಮೃತಸಾರ ಅಧ್ಯಯನ ಮಾಡ್ತಾ ಇದ್ದೀರಾ ಹೇಗೆ?
ಹೌದು ಮೇಡಮ್, ನಾನು ಹರಿಕಥಾಮೃತ ಸಾರ ಅಧ್ಯಯನ ಮಾಡ್ತಾ ಇದ್ದೀನಿ.
ನಿಮಗೆ ಇಷ್ಟ ಹರಿಕಥಾಮೃತಸಾರ ಅಂದರೆ ಇಷ್ಟ ಅಲ್ವಾ?
ಹಾಂ, ಖಂಡಿತ ತುಂಬ ಇಷ್ಟ. ಹ್ಞೂ.
ಮತ್ತೇನೇನು ತಮ್ಮ ಒಂದು ಇದು ಅಧ್ಯಯನ ಆಗಲಿ ಇದಾಗಲಿ ಏನು ಮಾಡ್ತಾ ಇದ್ದೀರಾ?
ನಾನು ಹರಿದಾಸ ಸಾಹಿತ್ಯದಲ್ಲೇ ಇವಾಗ ಹೆಚ್ಚಿನ ಅಧ್ಯಯನ ಹರಿಕಥೆ
ಹ್ಞೂ ಶುರು ಮಾಡಿರಿ ಅಥವಾ ಹಾಂ ತಗೋತಾ ಇದ್ದೀರಿ.
ಇದರಲ್ಲಿ ಕೆಲವು ಎಕ್ಸಾಮ್ಸ್ ಎಲ್ಲ ತೊಗೊಂಡು ಮುಗಿಸಿದ್ದೀನಿ ತಗೊ.
ಓಕೆ ಓಕೆ ಮುಗಿಸಿದ್ದೀರಾ?
ಮುಗಿಸಿದ್ದೀನಿ ಮುಗಿಸಿದ್ದೀನಿ ಒಂದು ಥೀಸಿಸ್ ಬರೆದಿದ್ದೀನಿ
ಹಾಂ ಹಾಂ. ಓಹೋ ಹೋ, ಯಾವುದ್ರ ಮೇಲೆ ಬರ್ದಿದ್ದೀರಾ?
ದಾಸ ಸಾಹಿತ್ಯದಲ್ಲಿ ತೀರ್ಥ ಮತ್ತು ತೀರ್ಥಕ್ಷೇತ್ರ ಅಂತ.
ತೀರ್ಥ ಮತ್ತು ತೀರ್ಥಕ್ಷೇತ್ರ.
ತೀರ್ಥಕ್ಷೇತ್ರಗಳು.
ಒಳ್ಳೇದು ಒಳ್ಳೇದು, ಒಳ್ಳೆ ಸಬ್ಜೆಕ್ಟ್.
ಇದಲ್ಲದೆ ನಾನು ಲೌಕಿಕವಾಗಿ ಕೆಲಸನೂ ಮಾಡ್ತಾಯಿದ್ದೀನಿ.
ಹಾಂ ಹಾಂ, ಹೌದಾ? ಎಲ್ಲಿ?
ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿ ಬ್ಲೂ ಮ್ಯಾಕ್ಸ್ ಟೂಲಿಂಗ್ಸ್ ಅಂತ ಒಂದು ಕಂಪ್ನಿ ಇದೆ, ಅಲ್ಲಿ ಅಕೌಂಟ್ಸ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಕಂಪನಿ. ಹಾಂ, ಓಕೆ ಓಕೆ ಓಕೆ. ಅದಕ್ಕೆ ಧೈರ್ಯವಾಗಿ ಎಲ್ಲದಕ್ಕೂ ಅರಳು ಹುರಿದಂಗೆ ಹೇಳ್ತಾ ಇದ್ದೀರಿ. ಹಾಂ, ಇರಲಿ.
ಧನ್ಯವಾದ.
ಹಾಂ, ಕೊನೆ ಪ್ರಶ್ನೆ ತಮಗೆ. ಹಾಂ, ಯಾವುವು ಪರಮಾತ್ಮನ ಮಾತುಗಳಾಗಿರುತ್ತವೆ? ಯಾವುವು ಪರಮಾತ್ಮನ ಮಾತುಗಳಾಗಿರುತ್ತವೆ?
ಶ್ರುತಿಗಳು ಪರಮಾತ್ಮನ ಮಾತುಗಳಾಗಿರುತ್ತವೆ.
ಹಾಂ ಹಾಂ, ಮತ್ತೆ ಜೋರಾಗಿ ಇನ್ನೂ ಸ್ವಲ್ಪ.
ಶ್ರುತಿಗಳು ಪರಮಾತ್ಮನ ಮಾತುಗಳಾಗಿರುತ್ತವೆ.
ಮತ್ತು ಇನ್ನೂ ಒಂದು ಹೇಳ್ತಾರೆ, ಶ್ರುತಿಗಳು ಮತ್ತು
ಸ್ಮೃತಿಗಳು, ಶ್ರುತಿ, ಸ್ಮೃತಿ, ವೇದಗಳು,
ವೇದಗಳು. ಸರಿಯಾದ ಉತ್ತರ ನಿಮ್ಮದು, ತೊಂದರೆ ಇಲ್ಲ. ಶ್ರುತಿಗಳು, ವೇದಗಳು ಅಂತ ಹೇಳ್ತಾರೆ.
ವೇದಗಳು ಎರಡು.
ಸರಿಯಾದ ಉತ್ತರ. ತಾವು ಎಲ್ಲ ಪ್ರಶ್ನೆಗಳಿಗೂ ಎಲ್ಲ ಪ್ರಶ್ನೆಗಳಿಗೂ ಒಂದು ಚೂರು ಆ ಕಡೆ ಈ ಕಡೆ ಮಾಡ್ದಲ್ಲ, ಅದು ಭಾಳ ಚೆನ್ನಾಗಿ ಹೇಳಿದ್ರಿ. ತಮಗೆ ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಈ ಅವಕಾಶ ಕೊಟ್ಟಿದ್ದಕ್ಕೆ ತಮಗೂ ಅನಂತ ಅನಂತ ಧನ್ಯವಾದಗಳು. ನನ್ನ ಕರ್ಕೊಂಡು ಬಂದಂಥ ಪ್ರಾಣೇಶಾಚಾರ್ಯ ಅವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು.
<laughs> ಧನ್ಯವಾದಗಳು. ಓಕೆ.
ತಲೆಯೊಳಿಹ ನಾರಾಯಣನು ಗಂಟಲೆಡೆ ಒಡಲೊಳು ವಾಸುದೇವನು ಫಲದಲಿಹ ಪ್ರದ್ಯುಮ್ನ ಎಡಭಾಗದೊಳಗ ನಿರುದ್ಧ. ಕೆಳಗಿನಂಗದಿ ಸಂಕರುಷಣನ ತಿಳಿದು ಈ ಪರಿ ಸಕಲ ದೇಹಗಳೊಳಗೆ ಪಂಚಾತ್ಮಕನ ರೂಪವ ನೋಡು ಕೊಂಡಾಡು. ತನು ವಿಶಿಷ್ಟದಿ ಇಪ್ಪ ನಾರಾಯಣನು ಕಟಿಪಾದಾಂತ ಸಂಕರು ಷಣನು ಶಿರಜಘನಾಂತವಾಗಿಹ ವಾಸುದೇವಾಖ್ಯ. ಅನಿಮಿಶೇಷ ನಿರುದ್ಧ ಪ್ರದ್ಯುಮ್ನನು ಎಡದಿ ಬಲಭಾಗದಲ್ಲಿ ಚಿಂತನೆಯ ಮಾಳ್ಪರಿಗುಂಟೆ ಮೈಲಿಗೆ ವಿಧಿ ನಿಷೇಧಗಳು. ಪದುಮನಾಭನು ಪಾಣಿಯೊಳಗಿಹ ವದನದಲ್ಲಿ ಹೃಷಿಕೇಶ ನಾಸಿಕ ಸದನದಲ್ಲಿ ಶ್ರೀಧರನು ಜಿಹ್ವೆಯೊಳಿಪ್ಪ ವಾಮನನು. ಮೃದುಳ ತ್ವಗ್ದೇಶದಿ ತ್ರಿವಿಕ್ರಮ ಮಧು ವಿರೋಧಿಯು ಲೋಚನದಿ ಕರ್ಣದಲ್ಲಿ ಇಪ್ಪನು ವಿಷ್ಣು ನಾಮಕ ಶ್ರವಣನೆಂದೆನಿಸಿ. ಮನದೊಳಿಹ ಗೋವಿಂದ ಮಾಧವ ಧನ ಪಸಖ ತತ್ವದಲ್ಲಿ ನಾರಾಯಣ ಮಹತ್ತತ್ವದಲ್ಲಿ ಅವ್ಯಕ್ತದಲ್ಲಿ ಕೇಶವನು. ಇನಿತು ರೂಪವ ದೇಹದೊಳು ಚಿಂತನೆಯ ಗೈವ ಮಹಾತ್ಮರಿಳೆಯೊಳು ಮನುಜರವರಲ್ಲ ಮರರೇ ಸರಿ ಹರಿ ಕೃಪಾಬಲದಿ. ನೆಲದೊಳಿಪ್ಪನು ಕೃಷ್ಣ ರೂಪದಿ ಜಲದೊಳಿಪ್ಪನು ಹರಿಯನಿಸಿ ಶಿಖಿಯೊಳಗೆ ಇಪ್ಪನು ಪರಶುರಾಮನುಪೇಂದ್ರನೆಂದೆನಿಸಿ ಎಲರೊಳಿಪ್ಪ ಜನಾರ್ದನನು ಬಾಂದಳದೊಳಚ್ಚುತ ಗಂಧ ನರಹರಿ ಪೊಳೆವಧೋಕ್ಷಜ ರಸಗಳೊಳು ರಸರೂಪ ತಾನಾಗಿ. ರೂಪ ಪುರುಷೋತ್ತಮನು ಸ್ಪರ್ಶ ಪ್ರಾಪಕನು ಅನಿರುದ್ಧ ಶಬ್ದದಿ ವ್ಯಾಪಿಸಿಹ ಪ್ರದ್ಯುಮ್ನಪಸ್ಥದಿ ವಾಸುದೇವನಿಹ. ತಾ ಪೊಳೆವ ಪಾಯುಸ್ಥನಾಗಿ ಜಯಾಪತಿಯು ಸಂಕರುಷಣನು ಸುಸ್ಥಾಪಕನು ಅಹ ಪಾದದೊಳು ದಾಮೋದರನು ಪೊಳೆವ. ಚತುರವಿಂಶತಿ ತತ್ವದೊಳು ಶ್ರೀಪತಿಯು ಅನಿರುದ್ಧಾದಿ ರೂಪದಿ ವಿತತನಾಗಿದ್ದಖಿಳ ಜೀವರ ಸಂಹನನದೊಳಗೆ. ಪ್ರತತಿಯಂದದಿ ಸುತ್ತಿ ಸುತ್ತುತ ಪಿತೃಗಳಿಗೆ ತರ್ಪಕ ನೆನಿಸಿಕೊಂಡ್ ಅತುಳ ಮಹಿಮನು ಷಣ್ಣವತಿ ನಾಮದಲ್ಲಿ ನೆಲೆಸಿಹನು. ಚತುರವಿಂಶತಿ ತತ್ವದೊಳು ತತ್ಪತಿಗಳೆನಿಸುವ ಬ್ರಹ್ಮ ಮುಖದೆ ವತೆಗಳೊಳು ಹನ್ನೊಂದು ನೂರೈವತ್ತೆರಡು ರೂಪ. ವಿತತನಾಗಿದ್ದೆಲ್ಲ ಜೀವರ ಜತನ ಮಾಡುವ ಗೋಸುಗ ಜಗಪತಿಗೆ ಏನಾದರೂ ಪ್ರಯೋಜನವಿಲ್ಲವಿದರಿಂದ. ಇಂದಿರಾಧವ ಶಕ್ತಿ ಮೊದಲಾದೊಂದಧಿಕ ದಶರೂಪದಿಂದಲೇ ಹೊಂದಿಹನು ಸಕಲೇಂದ್ರಿಯಗಳಲ್ಲಿ ಪುರುಷ.